ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಕಾಳಹಸ್ತೇಶ್ವರ ದೇವಾಲಯದ ಬಗ್ಗೆ ತಿಳಿಯೋಣ. ಇದು ಕೂಡ ಪಂಚಭೂತಗಳಲ್ಲಿ ಒಂದು ದೇವಾಲಯವಾಗಿದೆ. ಶ್ರೀ ಕಾಳಹಸ್ತಿ ದೇವಸ್ಥಾನವು ಭಾರತದ ಆಂಧ್ರ ಪ್ರದೇಶ ರಾಜ್ಯದ ತಿರುಪತಿ ಜಿಲ್ಲೆಯ ಶ್ರೀ ಕಾಳಹಸ್ತಿ ಪಟ್ಟಣದಲ್ಲಿದೆ. ಇದು ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧವಾದ ಶಿವ ದೇವಾಲಯಗಳಲ್ಲಿ ಒಂದು. ಶಿವನು ಕಣ್ಣಪ್ಪನನ್ನು ತಡೆದು ಮೋಕ್ಷವನ್ನ ನೀಡುವ ಮೊದಲು ಲಿಂಗದಿಂದ ಹರಿಯುವ ರಕ್ತವನ್ನ ಮುಚ್ಚಲು ಕಣ್ಣಪ್ಪ ತನ್ನ ಎರಡೂ ಕಣ್ಣುಗಳನ್ನ ಅರ್ಪಿಸಲು ಸಿದ್ಧನಾಗಿದ್ದ ಸ್ಥಳ ಎಂದು ಇದನ್ನ ಹೇಳಲಾಗಿದೆ. ಶ್ರೀ ಕಾಳಹಸ್ತಿ ದೇವಸ್ಥಾನವು ವಾಯುಲಿಂಗಕ್ಕೆ ಹೆಸರುವಾಸಿಯಾಗಿದೆ. ಇದು ಪಂಚಭೂತ ಸ್ಥಳಗಳಲ್ಲಿ ಒಂದಾಗಿದ್ದು ಗಾಳಿಯನ್ನ ಪ್ರತಿನಿಧಿಸುತ್ತೆ. ಈ ದೇವಾಲಯವನ್ನ ರಾಹು ಕೇತು ಕ್ಷೇತ್ರ ಮತ್ತು ದಕ್ಷಿಣ ಕೈಲಾಸ ಎಂದು ಪರಿಗಣಿಸಲಾಗುತ್ತೆ. ಒಳಗಿನ ದೇವಾಲಯವನ್ನ ಸುಮಾರು ಐದನೇ ಶತಮಾನದಲ್ಲಿ ನಿರ್ಮಿಸಲಾಯಿತು ಮತ್ತು ಹೊರಗಿನ ದೇವಾಲಯವನ್ನ ಹನ್ನೊಂದನೇ ಶತಮಾನದಲ್ಲಿ ರಾಜೇಂದ್ರ ಚೋಳ ಒಂದು, ನಂತರದ ಚೋಳ ರಾಜರು ಮತ್ತು ವಿಜಯನಗರದ ರಾಜರು ನಿರ್ಮಿಸಿದರು. ವಾಯುವಿನ ರೂಪದಲ್ಲಿ ಶಿವನನ್ನ ಕಾಳಹಸ್ತೇಶ್ವರ ಎಂದು ಪೂಜಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಈ ಸ್ಥಳದ ಇತಿಹಾಸ, ದಂತಕತೆ ಎಲ್ಲವನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ಇಂತಹ ವಿಡಿಯೋಗಳಿಗೋಸ್ಕರ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಶ್ರೀ ಕಾಳಹಸ್ತಿ ದೇವಸ್ಥಾನದ ಪುರಾಣ ಕತೆ ಅಥವಾ ದಂತಕಥೆಯನ್ನ ತಿಳಿಯೋಣ. ಇಲ್ಲಿ ನಾವು ಮುಖ್ಯವಾಗಿ ಮೂರು ಕಥೆಗಳನ್ನ ಕಾಣಬಹುದು. ಮೊದಲನೆಯದಾಗಿ, ಆದಿ ಕಾಲದಲ್ಲಿ ವಾಯುದೇವನು ಕರ್ಪೂರದಿಂದ ಮಾಡಿದ ಶಿವನ ಲಿಂಗವಾದ ಕರ್ಪೂರ ಲಿಂಗಕ್ಕೆ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದನು. ವಾಯುವಿನ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ವಾಯುವಿಗೆ ಮೂರು ವರಗಳನ್ನ ನೀಡಿದನು. ವಾಯುವು ಪ್ರಪಂಚದ ಎಲ್ಲೆಡೆ ಗಾಳಿಯ ರೂಪದಲ್ಲಿರಲು ಮತ್ತು ವಾಯುಗಳ ರೂಪದಲ್ಲಿ ಪ್ರತಿ ಜೀವಿಗಳ ಅವಿಭಾಜ್ಯ ಅಂಗವಾಗಲು ಬಯಸುವ ಆಶೀರ್ವಾದವನ್ನ ಪಡೆದನು. ಇದಲ್ಲದೆ ಅವನು ಪೂಜಿಸಿದ ಲಿಂಗವನ್ನ ಅವನ ಹೆಸರಿನಲ್ಲಿ ವಾಯುಲಿಂಗ ಎಂದು ಕರೆಯಲಾಯಿತು ಮತ್ತು ವಿವಿಧ ಜೀವಿಗಳಿಂದ ಪೂಜಿಸಲ್ಪಡುವಂತೆ ಘೋಷಿಸಲ್ಪಟ್ಟಿತು. ಇದು ಒಂದು ದಂತಕಥೆಯಾದ್ರೆ, ಇನ್ನೊಂದು ದಂತಕಥೆಯ ಪ್ರಕಾರ ಶಿವನ ಪತ್ನಿ ಪಾರ್ವತಿ ಶಿವ ಪಂಚಾಕ್ಷರಿ ಮಂತ್ರದ ರಹಸ್ಯವನ್ನ ತನಗೆ ಕಲಿಸಲು ದೃಢವಾಗಿ ಕೇಳಿಕೊಂಡಳು. ಅವಳ ವರ್ತನೆಯಿಂದ ಕೋಪಗೊಂಡ ಶಿವನು ಅವಳ ದೈವಿಕ ರೂಪವನ್ನ ತ್ಯಜಿಸಿ ಮಾನವ ರೂಪವನ್ನ ಧರಿಸುವಂತೆ ಶಾಪವನ್ನ ನೀಡಿದನು. ಪಾರ್ವತಿ ಭೂಮಿಗೆ ಬಂದಳು. ಪ್ರಾಯಶ್ಚಿತವಾಗಿ ಪಾರ್ವತಿ ಶ್ರೀ ಕಾಳಹಸ್ತಿಯಲ್ಲಿ ತಪಸ್ಸು ಮಾಡಿ ಶಿವನನ್ನ ಸಂತೋಷ ಪಡಿಸಿದಳು. ಶಿವನು ಅವಳಿಗೆ ಅವಳ ಇಂದಿನ ದೈವಿಕ ರೂಪಕ್ಕಿಂತ ನೂರು ಪಟ್ಟು ಉತ್ತಮವಾದ ಸ್ವರ್ಗೀಯ ದೇಹವನ್ನ ದಯಪಾಲಿಸಿದನು. ಅವಳಿಗೆ ಕ್ಷಮೆಯನ್ನ ನೀಡಿದನು ಮತ್ತು ನಂತರ ಅವಳಿಗೆ ರಹಸ್ಯ ಜ್ಞಾನವನ್ನ ಕಲಿಸಿದನು. ಆದ್ದರಿಂದ ಪಾರ್ವತಿಯನ್ನ ಈ ದೇವಾಲಯದಲ್ಲಿ ಜ್ಞಾನ ಪ್ರಸನ್ನಾಂಬಿಕಾ ದೇವಿ ಎಂದು ಪೂಜಿಸಲಾಗುತ್ತೆ.
ಇನ್ನು ಮೂರನೇ ದಂತಕಥೆಯ ಪ್ರಕಾರ ವಾಯು ಮತ್ತು ಶೇಷನು ಯಾರು ಶ್ರೇಷ್ಠರು ಎಂದು ಕಂಡುಹಿಡಿಯಲು ಜಗಳವಾಡಿದರು. ಶ್ರೇಷ್ಠತೆಯನ್ನು ಸಾಬೀತುಪಡಿಸಲು ಶೇಷನು ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತವನ್ನ ಸುತ್ತುವರೆದನು. ವಾಯು ಸುಂಟರ ಗಾಳಿಯನ್ನು ಸೃಷ್ಟಿಸುವ ಮೂಲಕ ಈ ಸುತ್ತನ್ನ ತೆಗೆದುಹಾಕಲು ಪ್ರಯತ್ನಿಸಿದನು. ಸುಂಟರ ಗಾಳಿಯಿಂದಾಗಿ ಪರ್ವತದ ಎಂಟು ಭಾಗಗಳು ತ್ರಿಕ್ರೋಮಲಿಯ, ಶ್ರೀ ಕಾಳಹಸ್ತಿ, ತಿರುಚಿರಮಲೈ, ತಿರುವೆಂಕೋಯಿಲ್ ಮಲೈ, ರಜತಗಿರಿ, ನಿರ್ತಗಿರಿ, ರತ್ನಗಿರಿ ಮತ್ತು ಸುವಿತ್ತಗಿರಿ ತಿರುಪಂಗಿಳಿ ಎಂಬ ಎಂಟು ವಿವಿಧ ಸ್ಥಳಗಳಲ್ಲಿ ಬಿದ್ದವು. ಇವುಗಳು ಎಂಟು ದೇವಾಲಯಗಳು ಆಯಿತು. ಆ ಸ್ಥಳಗಳಲ್ಲಿ ಶ್ರೀ ಕಾಳಹಸ್ತಿ ಕೂಡ ಒಂದು. ಇದಿಷ್ಟು ದೇವಾಲಯದ ದಂತಕಥೆಗಳು ಆಗಿವೆ. ಶ್ರೀ ಕಾಳಹಸ್ತಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಕೆಲವೊಂದು ಪುರಾಣ ಕತೆ. ಪ್ರೇತವಾಗಲು ಶಾಪಗ್ರಸ್ತಳಾದ ಗನಕಲಲು ಶ್ರೀ ಕಾಳಹಸ್ತಿಯಲ್ಲಿ ಹದಿನೈದು ವರ್ಷಗಳ ಕಾಲ ಪ್ರಾರ್ಥಿಸಿದಳು ಮತ್ತು ಭೈರವ ಮಂತ್ರವನ್ನ ಪಠಿಸಿದಳು. ನಂತರ ಶಿವನು ಅವಳ ಮೂಲ ರೂಪವನ್ನ ಪುನಃಸ್ಥಾಪಿಸಿದನು ಎಂದು ನಂಬಿಕೆ ಇದೆ. ಇನ್ನು ಮಯೂರ, ಚಂದ್ರ ಮತ್ತು ಇಂದ್ರ ಕ್ರಮವಾಗಿ ಜೇಡ, ಹಾವು ಮತ್ತು ಆನೆಯಾಗುವ ಶಾಪಗ್ರಸ್ತರಾದರು. ಅವರು ಸ್ವರ್ಣಮುಖಿ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಕಾಳಹಸ್ತಿಯಲ್ಲಿ ಪ್ರಾರ್ಥಿಸಿದ ನಂತರ ಪ್ರಾಯಶ್ಚಿತ್ತವನ್ನ ಪಡೆದರು. ಇನ್ನು ಶಿವನು ಶ್ರೀ ಕಾಳಹಸ್ತಿಯಲ್ಲಿ ಮಾರ್ಕಂಡೇಯ ಋಷಿಯ ಮುಂದೆ ಪ್ರತ್ಯಕ್ಷನಾಗಿ ಒಬ್ಬ ಗುರು ಮಾತ್ರ ನಿಗೂಢ ಬೋಧನೆಗಳನ್ನ ಮಾಡಲು ಸಾಧ್ಯ, ಆದ್ದರಿಂದ ಅವನೇ ಬ್ರಹ್ಮ, ವಿಷ್ಣು ಮತ್ತು ಶಿವ ಎಂದು ಬೋಧಿಸಿದರು. ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಚೋಳರಾಜ ಒಂದನೇ ರಾಜೇಂದ್ರ ಚೋಳ ದೇವಾಲಯವನ್ನ ನವೀಕರಿಸಿದನು ಮತ್ತು ಮುಖ್ಯ ರಚನೆಯನ್ನ ನಿರ್ಮಿಸಿದನು. ಚೋಳ ರಾಜವಂಶ ಮತ್ತು ವಿಜಯನಗರ ಸಾಮ್ರಾಜ್ಯದಂತಹ ವಿವಿಧ ರಾಜವಂಶಗಳಿಂದ ದೇವಾಲಯವು ಕೊಡುಗೆಗಳನ್ನ ಪಡೆಯಿತು. ನೂರ ಇಪ್ಪತ್ತು ಫೀಟ್ ಎತ್ತರದ ಮುಖ್ಯ ಗೋಪುರ ಮತ್ತು ಸಂಕೀರ್ಣವಾದ ಕೆತ್ತನೆಗಳಿರುವ ನೂರು ಕಂಬಗಳ ಸಭಾಂಗಣವನ್ನ ಸಾವಿರದ ಐನೂರು ಹದಿನಾರು ಎಡಿಯಲ್ಲಿ ವಿಜಯನಗರದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಕೃಷ್ಣದೇವರಾಯರು ನಿರ್ಮಿಸಿದ ಮುಖ್ಯ ಗೋಪುರವು ಇಪ್ಪತ್ತಾರು ಮೇ ಎರಡ್ ಸಾವಿರದ ಹತ್ತರಂದು ಕುಸಿಯಿತು. ಪುರಾತತ್ವ ಇಲಾಖೆಯ ಪ್ರಕಾರ ದೇವಾಲಯದ ಗೋಪುರವು ಕೇವಲ ಒಂದೂವರೆ ಅಡಿ ಆಳವಿದ್ದ ಅಡಿಪಾಯದ ಮೇಲೆ ನಿಂತಿತ್ತು ಮತ್ತು ಅದು ಕುಸಿಯುವ ಇಪ್ಪತ್ತೈದು ವರ್ಷಗಳ ಮೊದಲು ತೆಳುವಾದ ಬಿರುಕು ಹೊಂದಿತ್ತು ಮತ್ತು ಅದು ವರ್ಷಗಳು ಕಳೆದಂತೆ ವಿಸ್ತರಿಸಿತು. ರಾಜಗೋಪುರವನ್ನ ಅದರ ಮೂಲ ರೂಪದಲ್ಲಿ ಅದೇ ಸ್ಥಳದಲ್ಲಿ ನಲವತ್ತೈದು ಕೋಟಿ ಅಂದಾಜು ವೆಚ್ಚದೊಂದಿಗೆ ಪುನರ್ನಿರ್ಮಿಸಲಾಯಿತು ಮತ್ತು ಜನವರಿ ಹದಿನೆಂಟು ಎರಡ್ ಸಾವಿರದ ಹದಿನೇಳರಂದು ಪ್ರತಿಷ್ಠಾಪಿಸಲಾಯಿತು. ಅಸ್ತೇಶ್ವರ ದೇವಾಲಯದ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟ ಹಾಗೆ ಲಿಂಗದ ರೂಪದಲ್ಲಿರುವ ಶಿವನ ಪ್ರಧಾನ ವಿಗ್ರಹವನ್ನ ಆನೆಯ ಸೊಂಡಿಲನ್ನ ಹೋಲುವ ಆಕಾರದಲ್ಲಿ ಬಿಳಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ದೇವಾಲಯವು ದಕ್ಷಿಣಕ್ಕೆ ಮುಖ ಮಾಡಿದ್ದರೆ ಗರ್ಭಗುಡಿಯು ಪಶ್ಚಿಮಕ್ಕೆ ಮುಖ ಮಾಡಿದೆ. ಈ ದೇವಾಲಯವು ಬೆಟ್ಟದ ತಪ್ಪಲಿನಲ್ಲಿದೆ. ಆದರೆ ದೇವಾಲಯವನ್ನ ಏಕಶಿಲೆಯ ಬೆಟ್ಟದಿಂದ ಕೆತ್ತಲಾಗಿದೆ ಎನ್ನುವ ನಂಬಿಕೆ ಕೂಡ ಇದೆ. ನೆಲದ ಮಟ್ಟಕ್ಕಿಂತ ಒಂಬತ್ತು ಫೀಟ್ ಕೆಳಗೆ ಕಲ್ಲಿನಲ್ಲಿ ಕತ್ತರಿಸಲ್ಪಟ್ಟ ವಿನಾಯಕನ ದೇವಾಲಯವಿದೆ.
ವಲ್ಲಭ ಗಣಪತಿ, ಮಹಾಲಕ್ಷ್ಮಿ ಗಣಪತಿ ಮತ್ತು ಸಹಸ್ರಲಿಂಗೇಶ್ವರ ದೇವಾಲಯದಲ್ಲಿ ಕಂಡುಬರುವ ಕೆಲವು ಅಪರೂಪದ ವಿಗ್ರಹಗಳು. ಕಾಳಹಸ್ತೀಶ್ವರನ ಪತ್ನಿಯಾದ ಜ್ಞಾನ ಪ್ರಸನ್ನಾಂಬೆಯ ದೊಡ್ಡ ಗುಡಿ ಇದೆ. ದೇವಾಲಯದಲ್ಲಿ ಕಾಶಿ ವಿಶ್ವನಾಥ, ಅನ್ನಪೂರ್ಣ, ಸೂರ್ಯನಾರಾಯಣ, ಸದ್ಯು ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವರಿಗೆ ಚಿಕ್ಕದಾದ ಗುಡಿಗಳು ಇವೆ. ಸೂರ್ಯ ಪುಷ್ಕರಣಿ ಮತ್ತು ಚಂದ್ರ ಪುಷ್ಕರಣಿ ಎಂಬ ಎರಡು ಜಲಮೂಲಗಳು ಇವೆ. ಈ ದೇವಾಲಯದ ಧಾರ್ಮಿಕ ಮಹತ್ವ. ಈ ದೇವಾಲಯವನ್ನ ದಕ್ಷಿಣದ ಕಾಶಿ ಎಂದು ಪರಿಗಣಿಸಲಾಗಿದೆ. ಮೊದಲ ಶತಮಾನದ ಶೈವ ಸಂತರು ಈ ದೇವಾಲಯದ ಬಗ್ಗೆ ಆಡಿ ಹೊಗಳಿದ್ದಾರೆ. ಸೂರ್ಯ ಮತ್ತು ಚಂದ್ರಗ್ರಹಣಗಳ ಸಮಯದಲ್ಲಿ ತೆರೆದಿರುವ ಭಾರತದ ಏಕೈಕ ದೇವಾಲಯ ಇದಾಗಿದ್ದು, ಇತರ ಎಲ್ಲಾ ದೇವಾಲಯಗಳನ್ನ ಮುಚ್ಚಲಾಗಿರುತ್ತೆ. ಈ ದೇವಾಲಯವು ರಾಹು ಕೇತು ಪೂಜೆಗೆ ಹೆಸರುವಾಸಿಯಾಗಿದೆ. ಈ ಪೂಜೆಯನ್ನ ಮಾಡುವುದರಿಂದ ರಾಹು ಮತ್ತು ಕೇತುಗಳ ಜ್ಯೋತಿಷ್ಯ ಪರಿಣಾಮಗಳಿಂದ ಜನರನ್ನ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಿಂದೂ ದಂತಕಥೆಯ ಪ್ರಕಾರ ಎಲ್ಲಾ ನಾಲ್ಕು ಯುಗಗಳಲ್ಲಿ ಬ್ರಹ್ಮನಿಂದ ಕಾಳಹಸ್ತೀಶ್ವರನನ್ನ ಈ ಸ್ಥಳದಲ್ಲಿ ಪೂಜಿಸಲಾಯಿತು. ಮಹಾಭಾರತದ ಸಮಯದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನು ಪ್ರಧಾನ ದೇವತೆಯನ್ನ ಪೂಜಿಸುತ್ತಿದ್ದನೆಂದು ನಂಬಲಾಗಿದೆ. ಬೇಟೆಗಾರನಾಗಿದ್ದ ಕನ್ನಪ್ಪನ ದಂತಕಥೆಯು ಆಕಸ್ಮಿಕವಾಗಿ ಶಿವನ ಕಟ್ಟ ಭಕ್ತನಾಗಿ ಬದಲಾಯಿತು. ಇದು ದೇವಾಲಯದೊಂದಿಗೆ ಸಂಬಂಧವನ್ನ ಹೊಂದಿದೆ. ತಿರುಮುರನ ಅಂಗೀಕೃತ ಕೃತಿಗಳಲ್ಲಿ ನಕಿರರ್ ಮತ್ತು ನಾಲ್ವರುಗಳಾದ ಅಪ್ಪರ್, ಸುಂದರರ್, ಸಬಂದರ್ ಹಾಗೂ ಮನಿಕವಸಗರ್ ಅವರ ಕೃತಿಗಳಲ್ಲಿ ದೇವಾಲಯದ ಉಲ್ಲೇಖವಿದೆ. ಈ ದೇವಾಲಯವನ್ನ ತೇವರಂನಲ್ಲಿ ಗೌರವಿಸಲಾಗಿರುವುದರಿಂದ ಇದನ್ನ ಪಾದಲ್ ಪ್ರೇತ ಸ್ಥಳಂ ಎಂದು ವರ್ಗೀಕರಿಸಲಾಗಿದೆ. ಅಂದರೆ ಶೈವ ಸಿದ್ಧಾಂತದಲ್ಲಿ ಉಲ್ಲೇಖಿಸಲಾಗಿರುವ ಇನ್ನೂರ ಎಪ್ಪತ್ತೈದು ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈ ದೇವಾಲಯದ ವಿಶೇಷತೆಗಳು. ಈ ದೇವಾಲಯವನ್ನ ಶ್ರೀ ಕಾಳಹಸ್ತಿ ಎಂದು ಕರೆಯಲಾಗುತ್ತೆ. ಇದು ಮೂರು ಪ್ರಾಣಿಗಳ ಸಂಯೋಜನೆಯಾಗಿದೆ. ಶ್ರೀ ಎಂದರೆ ಜೇಡ, ಕಾಲ ಎಂದರೆ ಹಾವು ಮತ್ತು ಅಸ್ಥಿ ಎಂದರೆ ಆನೆ ಎಂಬ ಹೆಸರುಗಳಿಂದ ಇದನ್ನ ಕರೆಯಲಾಗುತ್ತೆ. ಇದು ಸ್ವರ್ಣಮುಖಿ ನದಿಯ ದಡದಲ್ಲಿರುವ ಸ್ಥಳ. ಇಲ್ಲಿ ಸ್ವರ್ಣಮುಖಿ ಪಶ್ಚಿಮಕ್ಕೆ ಹರಿಯುತ್ತದೆ. ಈ ದೇವಾಲಯದಲ್ಲಿರುವ ಲಿಂಗವು ಪಂಚಭೂತ ಲಿಂಗಗಳಲ್ಲಿ ಒಂದಾದ ವಾಯುಲಿಂಗವಾಗಿದೆ. ಈ ದೇವಾಲಯವು ರಾಹು ಕೇತು ಪ್ರದೇಶ. ಇದು ರಾಹು ಕೇತು ಕ್ಷೇತ್ರ ಎಂದು ಪ್ರಸಿದ್ಧವಾಗಿದೆ. ತನ್ನ ಮಗನಿಗಾಗಿ ದುಃಖಿಸುತ್ತಿದ್ದ ವಶಿಷ್ಠ ಋಷಿಗೆ ಪರಮಾತ್ಮನು ಪಂಚಮುಖ ನಾಗಲಿಂಗೇಶ್ವರನ ರೂಪದಲ್ಲಿ ಕಾಣಿಸಿಕೊಂಡನೆಂದು ಹೇಳಲಾಗುತ್ತೆ. ಬ್ರಹ್ಮನು ಈ ಸರ್ಪದ ರೂಪವನ್ನು ಸಹ ಇಲ್ಲಿ ಪೂಜಿಸಿದನು ಎಂದು ಹೇಳಲಾಗುತ್ತೆ. ಸರ್ಪದ ಈ ರೂಪದಿಂದಾಗಿ ಈ ಕ್ಷೇತ್ರಕ್ಕೆ ರಾಹು ಕೇತು ಕ್ಷೇತ್ರ ಎಂಬ ಹೆಸರು ಬಂದಿದೆ. ಸರ್ಪ, ರಾಹು ಕೇತು ಮತ್ತು ಗ್ರಹಗಳ ದುಷ್ಟಶಕ್ತಿಗಳನ್ನ ತೊಡೆದು ಹಾಕಲು ಈ ಸ್ವಾಮಿಯನ್ನ ಪೂಜಿಸಲಾಗುತ್ತೆ. ಭಗವಂತನ ಕವಚ ಮತ್ತು ನವಗ್ರಹ ಕವಚವನ್ನ ಅಲಂಕರಿಸಲಾಗಿದೆ. ಈ ದೇವಾಲಯದ ಸಂಸ್ಕೃತಿ. ದೇವಾಲಯವು ಶೈವ ಸಂಪ್ರದಾಯವನ್ನ ಅನುಸರಿಸುತ್ತೆ. ಮಹಾಶಿವರಾತ್ರಿ ಅತ್ಯಂತ ಪ್ರಮುಖ ಹಬ್ಬವಾಗಿದೆ. ಈ ಸಮಯದಲ್ಲಿ ಶಿವ ಮತ್ತು ಪಾರ್ವತಿ ಉತ್ಸಾಹ ಮೂರ್ತಿಗಳನ್ನ ವಾಹನಗಳ ಮೇಲೆ ದೇವಸ್ಥಾನದ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತೆ. ದೇವಾಲಯದ ಅಧಿದೇವತೆ ಜ್ಞಾನ ಪ್ರಸನ್ನಾಂಬಿಕ ದೇವಿಯು ಸೆಂಗೂತ ಕೈಕೋಲರ ವೆಲ್ಲುತ್ತೂರರ್ ಗೋತ್ರದಲ್ಲಿ ಜನಿಸಿದಳು. ಇಲ್ಲಿ ನಡೆಯುವ ಶಿವಪಾರ್ವತಿ ವಿವಾಹದಲ್ಲಿ ವಧುವಿಗೆ ಮನೆಯವರಿಂದ ವರದಕ್ಷಿಣೆ ತಂದು ಈ ವೆಲ್ಲುತ್ತರ ಜನರಿಂದ ಸಲ್ಲಿಸುವುದು ವಾಡಿಕೆಯಾಗಿದೆ.
ಇದು ಶ್ರೀ ಕಾಳಹಸ್ತೇಶ್ವರ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.